ಶ್ರೀರಂಗಪಟ್ಟಣದಲ್ಲಿ ಕೃಷ್ಣಭಟ್ ಮತ್ತು ಮಂಗಳ ದಂಪತಿಗಳು ಪ್ರದರ್ಶನಕ್ಕಿಟ್ಟಿರುವ ದಸರಾ ಬೊಂಬೆ ಪ್ರದರ್ಶನ ಎಲ್ಲರ ಗಮನ ಸೆಳೆಯುತ್ತಿದ್ದು, ಕಳೆದ 40 ವರ್ಷದಿಂದ ನವರಾತ್ರಿಯಲ್ಲಿ ಪ್ರತಿ ವರ್ಷ ಗೊಂಬೆ ಕೂರಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಗೊಂಬೆ ಕೂರಿಸುವ ಸಂಪ್ರದಾಯವನ್ನು ಉಳಿಸಿ ಬೆಳೆಸಲು ಮುಂದಾಗಿರೋ ಕೃಷ್ಣಭಟ್ ದಂಪತಿಗಳು ಪಟ್ಟಣದ ಪೂರ್ಣಯ್ಯ ಬೀದಿಯಲ್ಲಿನ ತಮ್ಮ ಜ್ಞಾನ ಮಂದಿರದಲ್ಲಿ ಗೊಂಬೆ ಪ್ರದರ್ಶನ ಏರ್ಪಡಿಸಿ ಗಮನ ಸೆಳೆದಿದ್ದಾರೆ. ಇವರ ಈ ಗೊಂಬೆ ಪ್ರದರ್ಶನಕ್ಕೆ ಮಾರು ಹೋಗಿರುವ ಪ್ರವಾಸಿಗರು ಹಾಗೂ ಅಕ್ಕಪಕ್ಕದ ಜನರು ಗೊಂಬೆಗಳನ್ನು ನೋಡಲು ಮುಗಿಬೀಳುತ್ತಿದ್ದಾರೆ. ಪ್ರತಿ ವರ್ಷದ ನವರಾತ್ರಿಯ 15ನೇ ದಿನ ಇವರ ಮನೆಯಲ್ಲಿ ಗೊಂಬೆ ಕೂರಿಸಿ ಪ್ರದರ್ಶನಕ್ಕೆ ಇಡುವುದು ಇವರ ಸಂಪ್ರದಾಯವಾಗಿದ್ದು, ಇವರ ಸಾಂಪ್ರದಾಯಿಕ ಗೊಂಬೆ ಮನೆ ನೋಡಲು ಪ್ರತಿನಿತ್ಯ ಸಾವಿರಾರು ಜನರು ಆಗಮಿಸಿ ಗೊಂಬೆಗಳನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಗೊಂಬೆ ಕೂರಿಸುವ ಕಲೆಯನ್ನು ಕರಗತ ಮಾಡಿಕೊಂಡು ಆಕರ್ಷಣೀಯವಾಗಿ ಕೂರಿಸೋ ಈ ದಂಪತಿಗಳು ಹಳೆಯ ಕಾಲದ ಆಟಿಕೆಗಳಿಂದ ಹಿಡಿದು ಆಧುನಿಕ ಕಾಲದ ಮೊಬೈಲ್, ಲ್ಯಾಪ್ಟಾಪ್ ಆಟಿಕೆಗಳವರೆಗೂ ಸಂಗ್ರಹ ಮಾಡಿರುವುದು ಇವರ ವಿಶೇಷತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇವರು ಬೊಂಬೆ ಪ್ರದರ್ಶನಕ್ಕೆ ಮನೆಗೆ ಬರುವ ಜನರಿಗೆ ತಿನ್ನಲು ಕುರುಕಲು ತಿಂಡಿ ನೀಡಿ ಸ್ವಾಗತಿಸುತ್ತಿದ್ದು, ನಾಡಿನ ಆಚಾರ ವಿಚಾರ, ಕಲೆ ಸಂಸ್ಕೃತಿಗಳನ್ನು ನಾಡಿನ ಜನತೆಗೆ ಪರಿಚಯಿಸುವಲ್ಲಿ ಮಗ್ನರಾಗಿದ್ದಾರೆ.
ಗುರುಗಳೇ ಹೇಳಿ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ವೀಕ್ಷಕರಿಗೂ ನವರಾತ್ರಿಯ ಶುಭಾಶಯಗಳು. ಈ ನವರಾತ್ರಿಯ ಹಬ್ಬ ಬಂತು ಅಂತ ಹೇಳಿದ್ರೆ ಈ ಬೊಂಬೆಯ ಪ್ರದರ್ಶನ ಕಾಲ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿದೆ. ಮೈಸೂರು ಅರಮನೆ ಒಂದು ಸಂಪ್ರದಾಯ ಏನಿದೆ, ಆ ಸಂಪ್ರದಾಯದಂತೆ ನಮ್ಮ ಮೈಸೂರು ಕಡೆ ಇದು ತುಂಬ ರೂಢಿಯಲ್ಲಿ ಬಂದಿದೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಾಯಿಯವರಾಗಿರ್ತಕ್ಕಂಥ ಜಾನಕಮ್ಮನವರು ಸುಮಾರು ಒಂದು 50-60 ವರ್ಷದಿಂದನೂ ಕೂಡ ಈ ಗೊಂಬೆ ನೀಡತಕ್ಕಂಥ ಸಂಪ್ರದಾಯನ ಬೆಳೆಸ್ಕೊಂಡು ಬಂದಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಸಹ ಒಂದು 40 ವರ್ಷದಿಂದ ಕೂಡ ನಾವು ಈ ಗೊಂಬೆ ಪ್ರದರ್ಶನವನ್ನು ಮಾಡ್ತಾ ಇದ್ವಿ. ಸಣ್ಣ ಪ್ರಮಾಣದಲ್ಲಿ ಮನೇಲಿ ಮಾಡ್ತಾ ಇದ್ವಿ. ಗೊಂಬೆಗಳು ವರ್ಷ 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 ಜಾಸ್ತಿ ಆದಾಗೆಲ್ಲನೂ ಜಾಗ ಸಾಕಲ್ಲ ಅಂತೇಳಿ ನಮ್ಮ ನಾಗರತಮ್ಮ ನಾರಾಯಣ ಭಟ್ಟ ಜ್ಞಾನಮಂದಿರ ಅಂತ ಹೇಳಿ ಆ ಒಂದು ಜ್ಞಾನಮಂದಿರದಲ್ಲಿ ಈ ಒಂದು ಗೊಂಬೆ ಪ್ರದರ್ಶನದ ಏರ್ಪಾಡು ಮಾಡಿದ್ದೀವಿ. ಈ ಗೊಂಬೆ ಪ್ರದರ್ಶನದಲ್ಲಿ ಆ ಭಗವಂತನ ಲೀಲೆಗಳು ಏನೇನಿದೆ, ದಶಾವತಾರ ಇರ್ಬೋದು, ಅಷ್ಟಲಕ್ಷ್ಮಿ ಇರ್ಬೋದು, ನವದುರ್ಗೆ ಇರ್ಬೋದು, ಎಲ್ಲ ರೀತಿಯ ಒಂದು ವಿಧ ವಿಧವಾದ ಭಗವಂತನ ಒಂದು ಲೀಲಾಮನೆಯನ್ನು ತೋರ್ಸೋಕ್ಕೋಸ್ಕರವಾಗಿ ನಾವೆಲ್ಲೆಲ್ಲಿ ಯಾತ್ರೆ ಹೋಗ್ತೀವಿ, ಎಲ್ಲೆಲ್ಲಿ ಊರಿಗೆ ಹೋಗ್ತೀವಿ, ಅಲ್ಲೆಲ್ಲ ಯಾವ ಗೊಂಬೆ ಚೆನ್ನಾಗಿರುತ್ತೆ ಆ ಗೊಂಬೆಗಳನ್ನ ಸೆಲೆಕ್ಷನ್ ಮಾಡಿ ತೊಗೊಂಬರ್ತೀವಿ. ಅದಲ್ಲದೆ ನಮ್ಮ ಮನೆಯವರು ಸರ್ವಮಂಗಳ ಅಂತೇಳಿ ಅವರ ಒಂದು ಕಲಾ ಪ್ರತಿಮೆಯಿಂದ ಗೊಂಬೆಗಳಿಗೆ ಸ್ವತಃ ಅವರೇ ಅಲಂಕಾರ ಮಾಡ್ತಾರೆ. ಬರೀ ಗೊಂಬೆ ಫೇಸ್ ತೊಗೊಂಬಂದರೆ ಫೇಸ್ಗೆ ಎಲ್ಲ ಒಂದು ರೀತಿ ವಿಧವಾದ ಅಲಂಕಾರಗಳನ್ನು ಮಾಡಿ ಅದು ಸುಂದರವಾಗಿ ಕಾಣುವಂಗೆ ನಾವು ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಅದು ಕೂಡ ಇಲ್ಲಿ ತುಂಬ ಗೊಂಬೆಗಳಿದೆ, ಕೈಯಿಂದ ಮಾಡಿರೋ ಗೊಂಬೆಗಳು ತುಂಬ ಇದೆ.
ಈ ರೀತಿ ಪ್ರತಿ ವರ್ಷವೂ ಹೆಚ್ಚೆಚ್ಚು ಗೊಂಬೆಗಳನ್ನ ತಗೊಂಡು ಈ ಬರ್ತಕ್ಕಂಥ ಒಂದು ಭಕ್ತಾದಿಗಳೇನಿದ್ದಾರೆ ಅವ್ರಿಗೂ ಒಂದು ಮಾರ್ಗದರ್ಶನ ಆಗ್ತಾ ಇದೆ. ಇಲ್ಲಿ ಗೊಂಬೆ ನೋಡೋರೆಲ್ಲ ಏನು ಮಾಡ್ತಾರೆ ಅಂದರೆ, ನಾವು ಮನೇಲಿ ಗೊಂಬೆ ಇಡಬೇಕು ಅಂತ ಹೇಳಿ ಅವರು ಪ್ರೇರೇಪಣೆ ಬರುತ್ತೆ. ಆದ್ರೆ ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ಹಿಂದೂ ಧರ್ಮ ಉಳಿಬೇಕು. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಶ್ರಮ ತುಂಬ ಶ್ರಮ ಇದೆ. ಈ ಗೊಂಬೆ ಕೂರಿಸೋಷ್ಟು ಸುಲಭದ ಕೆಲಸ ಅಲ್ಲ, ದುಡ್ಡು ತುಂಬ ಖರ್ಚಾಗತ್ತೆ, ಹಾಗೇನೆ ಶ್ರಮನೂ ಅಷ್ಟೇ ಇದೆ. ಆ ಶ್ರಮ ತಗೊಂಡು ಮಾಡಿದಾಗ ಆ ಶ್ರಮಕ್ಕೆ ಒಂದು ಪ್ರತಿಫಲ ಇದೆ, ಮನಸ್ಸಿಗೆ ಒಂದು ಸಮಾಧಾನ, ತುಂಬ ಖುಷಿ ಆಗುತ್ತೆ.
ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ರಿ ಗುರುಗಳು?
ಅದೇ ನಾವೇ ಒಂದು 40 ವರ್ಷ ಕೂರಿಸ್ತಾ ಇದ್ದೀವಿ. ನಮ್ಗೆ 55 ವರ್ಷ ಈಗ, ನಮ್ಗೆ 15 ವರ್ಷ ಇದ್ದಾಗಿಂದ ನಾವು ಕೂರಿಸ್ತಾ ಇದ್ದೀವಿ.
ಹೇಗೆ ಅನ್ಸುತ್ತೆ ಗುರುಗಳು ಈ ಸಂಪ್ರದಾಯ ಪಾಲನೆ ಮಾಡ್ಕೊ ಬರ್ತಿದ್ರಿ ಇಂದಿಗೂ ಕೂಡ ಈ ಒಂದು
ಸಂಪ್ರದಾಯ ಪಾಲನೆ ಮಾಡೋದ್ರಲ್ಲಿ ಭಾರಿ ಖುಷಿ ಇದೆ, ತುಂಬ ಶ್ರಮ ಇದೆ. ನಮ್ಮ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಈ ಒಂದು ಗೊಂಬೆ ಅಲಂಕಾರ ಮಾಡೋದು ತುಂಬ ಶ್ರಮ ಇದೆ. ಆ ಶ್ರಮ ತಗೊಂಡ್ರು ಕೂಡ ಏನೋ ಒಂದು ಹಿತ ಇದೆ, ಆ ಶ್ರಮದಲ್ಲಿ ಆನಂದ ಇದೆ. ಆ ಉದ್ದೇಶಕ್ಕೂ ಮಾಡ್ತಾ ಇದ್ದೀವಿ. ಭಗವಂತನ ದಯೆ ನಡೀತಾ ಇದೆ.
ನಿಮ್ಮ ಹೆಸರು ಗುರುಗಳ?
ಕೃಷ್ಣ ಶರ್ಮಾ ಅಂತೇಳಿ ಲಕ್ಷ್ಮೀ ದೇವಸ್ಥಾನ ಪ್ರಧಾನ ಅರ್ಚಕರು ನಾವು.
ಗೊಂಬೆಗಳು ಕೂರಿಸ್ತೀರಿ ನವರಾತ್ರಿ ಟೈಮಲ್ಲಿ, ಹೇಗೆ ಅನ್ಸುತ್ತೆ ಇದೊಂದು?
ತುಂಬ ಸಂತೋಷ ಆಗುತ್ತೆ. ಸಾವಿರಾರು ಜನ ಬಂದು ವೀಕ್ಷಣೆ ಮಾಡ್ತಾರೆ, ತುಂಬ ಖುಷಿ ಕೊಡತ್ತೆ.
ಎಷ್ಟು ಗೊಂಬೆಗಳಿದೆ ಮೇಡಮ್ ಈಗ ನಿಮಗೆ?
ಸುಮಾರು ಒಂದು 3000ದವರೆಗೂ.
ಹೇಗಿದೆ ಮೇಡಮ್, ಎಲ್ಲೇನು ತರ್ತೀರಿ ಗೊಂಬೆಗಳು? ನೀವೇ ಇದು ಮಾಡೋದು?
ಆದಷ್ಟು ತಿರುಪತಿ, ಕಾಳಹಸ್ತಿ, ಶ್ರೀರಂಗಪಟ್ಟಣದ ಜಾತ್ರೆ. ನಮ್ಮ ಹತ್ರ ಒಂದು 40 ಇಯರ್ಸಿಂದ ಕಲೆಕ್ಷನ್ಸ್ ಇದೆ. 40 ವರ್ಷದ ಕಲೆಕ್ಷನ್ಸ್.
ಹೊರಗಡೆ ಹೋದಾಗೆಲ್ಲ ತಗೊಬರ್ತೀರಿ?
ಆದಷ್ಟು ಮಣ್ಣಿನ ಬೊಂಬೆ ಎಲ್ಲ ಜಾತ್ರೆನಲ್ಲೇ ತಗೊಂಡಿರೋದು, ರಥಸಪ್ತಮಿ ಜಾತ್ರೆನಲ್ಲಿ.
ಹಾಂ ಹಾಂ
ಸ್ವಲ್ಪ ತಿರುಪತಿನಲ್ಲಿ, ಕಾಳಹಸ್ತಿನಲ್ಲೆಲ್ಲ ಕಲೆಕ್ಷನ್ ಮಾಡಿದ್ದೀವಿ.
ಹೊರಗಡೆ ಹೋಗ್ತಾ
ಒಂದು 35 ಇಯರ್ಸ್ ಕಲೆಕ್ಷನ್ಸ್ ಇದೆ.
35. ಈಗ ನಿಮ್ಮ ಮನೆಯವ್ರು ಮಾಡ್ಕೊ ಬರ್ತೀರಿ, ನಿಮ್ಗೆ ಇದು ಶ್ರಮ ಅನ್ಸಲ್ವಾ ಮೇಡಮ್ ಈಗ?
ಶ್ರಮದ ಜೊತೆಗೆ ಖುಷಿ ಕೊಡುತ್ತಲ್ಲ, ಅದರಿಂದ ಶ್ರಮ ಎಲ್ಲ ಮರ್ತೋಗ್ಬಿಡುತ್ತೆ. ತುಂಬ ಸಂತೋಷ ಆಗತ್ತೆ.
ನಿಮ್ಮ ಹೆಸರು ಮೇಡಮ್?
ಸರ್ವಮಂಗಳ ಕೃಷ್ಣ ಭಟ್.
ಹೇಗನ್ಸುತ್ತೆ?
ನಮ್ಮ ಕೃಷ್ಣ ಭಟ್ರು ಹಾಗೂ ಮಂಗಳಮ್ಮವರು ಇಲ್ಲಿ ಬಹಳ ಸಂಪ್ರದಾಯವಾಗಿ ಬೊಂಬೆಯನ್ನು ಕೂರಿಸ್ಕೊಂಡು ಇದನ್ನು ಸಾವಿರಾರು ಜನ ನೋಡಿ ತುಂಬ ಸಂತೋಷಪಟ್ಟು ಮೈಸೂರಿಂದ ಬೆಂಗಳೂರಿಂದ ಎಲ್ಲ ಬಂದು ತುಂಬ ಸಂತೋಷಪಟ್ಟು ತುಂಬ ಖುಷಿಯಾಗಿ ಮಾಡ್ತಾಯಿದ್ದಾರೆ.
ಹೇಗನ್ಸುತ್ತೆ ಗುರುಗಳ, ಇಂಥ ಸಂಪ್ರದಾಯಗಳನ್ನ ಉಳಿಸಿ ಬೆಳೆಸುವಂಥ ಕೆಲಸವನ್ನ ಕೃಷ್ಣ ಭಟ್ರು ಮಾಡ್ತಾ ಇದ್ದಾರೆ?
ಇಂಥ ಸಂಪ್ರದಾಯವನ್ನು ಕೃಷ್ಣ ಭಟ್ರು ಬಹಳ ಮತ್ತು ಮಂಗಳಮ್ಮ ಅವರು ಅವರ ಮನೆಯವರಿಬ್ಬರು ಸೇರಿ ತುಂಬ ಅವರ ಇದರ ಮೇಲೆ ತುಂಬ ಸಂಪ್ರದಾಯವನ್ನು ಉಳಿಸಿ ತುಂಬ ಎಲ್ಲರಿಗೂ ಸಂತೋಷ.
ನಿಮ್ಮ ಹೆಸರು?
ಶಿವಪ್ರಸಾದ್.
ಗೊಂಬೆ ಮನೆಗೆ ಬಂದಿದ್ರಿ?
ಹೌದು, ಇದು ಲಾಸ್ಟ್ ಇಯರ್ ನೀವು ಟಿವಿನಲ್ಲಿ ನೋಡುವುದು ತೋರಿಸೋದು ನೋಡ್ಬಿಟ್ಟು ಈ ಸಲ ನಾವು ಸ್ಟ್ರೈಟ್ ಬಂದು ನೋಡಿ ಇದನ್ನು ಚಂದವನ್ನು ಎಂಜಾಯ್ ಮಾಡಬೇಕು ಅಂತ ಬಂದಿದ್ದೀವಿ. ನಾವು ಅನ್ಕೊಂಡಿರೋದಕ್ಕಿಂತಾನು ತುಂಬ ಅದ್ಭುತವಾಗಿದೆ ದೃಶ್ಯ. ಈ ಥರ ಒಂದು ಇದು ನಾವು ಲೈಫಿನಲ್ಲಿ ಇಷ್ಟು ಚಂದ ಇರುವುದು ನೋಡಲಿಲ್ಲ. ನಾವು ಬಂದಿರೋದಕ್ಕೆ ಈ ಟ್ರಿಪ್ ತುಂಬ ಸಾರ್ಥಕವಾಯಿತು, ತುಂಬ ಹ್ಯಾಪಿ.
ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು ಬೆಂಗಳೂರಿಂದ ಬಂದಿದ್ದೀವಿ, ಇದು ನೋಡ್ಲಿಕ್ಕೆ ಅಂತಾನೆ ಬಂದಿದ್ದೀವಿ.
ಹಾಂ ಮೇಡಮ್, ಏನು ಅನ್ನಿಸ್ತು ಈಗಿನ ಕಾಲದಲ್ಲೂ ಕೂಡ ಈ ಥರದ ದಸರಾ ಗೊಂಬೆಗಳನ್ನ ಕೂರಿಸ್ಕೊಂಡು ಸಾಂಪ್ರದಾಯಿಕವನ್ನ ಪಾಲನೆ ಮಾಡ್ತಿರುವಂಥ ಶಿವರು?
ಈ ಟ್ರೆಡಿಷನ್ ಮೇಂಟೈನ್ ಮಾಡುವ ಇದು ಇವರಿಗೆ ತುಂಬ ಅಂದ್ರೆ ತುಂಬಾ ಹ್ಯಾಪಿ ನಮಗೆ. ಇಷ್ಟು ಟ್ರೆಡಿಷನ್ ಮೇಂಟೈನ್ ಮಾಡ್ತಾರಲ್ಲ ಅಂತ ಹೇಳಿ ನಮಗೆ ತುಂಬಾ ಆಶ್ಚರ್ಯವಾಗಿದೆ.
Thank you. ಒಂದು.